ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ ಭಾಗ 3 ಸನ್ನಿವೇಶವನ್ನು ನೋಡೋಣ. ನಾವು ಹಿಂದಿನ ವಿಡಿಯೋದೊಳಗನ ಸಂಗೊಳ್ಳಿ ರಾಯಣ್ಣ ಭಾಗ 1, ಭಾಗ 2 ನೋಡೆವು. ಈಗ ಸಂಗೊಳ್ಳಿ ರಾಯಣ್ಣ ಭಾಗ 3ನ ನೋಡೋಣ ಬನ್ನಿ. ಆಮೇಲೆ ನಮ್ಮ ಕಿತ್ತೂರು ಸಂಸ್ಥಾನಕ್ಕನ ಈ ಯುದ್ಧ ನಡಿತೈತಿ. ಇದು ನಮಗೆ ಯಾವ ಥರನಾಗ್ಯಪ್ಪ ಅಂತಂತಂದ್ರೆ, ಈಗ ಸದ್ಯ ಕಿತ್ತೂರಾಗ ಬಂದ ಕ್ಯಾರ ಈ ಏನಂತಂತಾರ, ಈ ಯುದ್ಧ ನಡೆಯತ್ತಂತ ಹೇಳ್ಕ್ಯಾರ. ಇವೆಲ್ಲ ಘಟನಾವಳಿಗಳು ನೋಡ್ಕ್ಯಾರ ನಾವು ಹೇಳ್ಬೋದು. ನೋಡಿರಿ, ಚೆನ್ನಮ್ಮ ಇದ್ರಾಗ ಯುದ್ಧದಾಗ ತಿರುಗಡೆಗಿದ್ದಾಳು. ಈ ಯುದ್ಧ ಸಮಲ ಭಯಾನಕವಾಗಿ ಯುದ್ಧ ಆಕತ್ತಂತ ಕ್ಯಾರ ನಾವು ಹೇಳ್ಬೋದು. ಮತ್ತು ಈ ನಮ್ಮ ಮಹಾ ಎರಡನೇ ಯುದ್ಧದೊಳಗನ ಚೆನ್ನಮ್ಮಗ ಸೋಲಾಕತಿ. ಈ ಸೋಲಾಗಕ್ಕೆ ಯಾಕಪ್ಪ ಅಂತಂದ್ರೆ, ಇದ್ರಾಗ ಈಗ ಆಂಗ್ಲರು ಮುಂದಿರ್ತವಾಗಿ ಯುದ್ಧದ ತಾರತಮ್ಯ ಘೋಷಣೆ ಮಾಡೋದಿಲ್ಲ. ಅವರು ಅಗದಿ ಜಸ್ಟ್ ಟೈಮಿಗೆ ಯುದ್ಧನ ಘೋಷಣೆ ಮಾಡ್ತಾರೆ. ಯುದ್ಧ ಘೋಷಣೆ ಮಾಡಿದಕ್ಕಾಗಿ ಏನಾಕತ್ತಪ್ಪ ಅಂತಂತಂದ್ರೆ, ಇಲ್ಲಿ ನಮ್ಮ ಕಿತ್ತೂರು ಸಂಸ್ಥಾನದೊಳಗೆ ಯುದ್ಧದ ತಯಾರಿ ಇರೋದಿಲ್ಲ. ಅದಕ್ಕಾಗಿ ಏನಾಕತ್ತಪ್ಪ ಅಂತಂತಂದ್ರೆ, ಈ ಎರಡನೇ ಮಹಾಯುದ್ಧದೊಳಗೆ ನಮಗೆ ಸೋಲಾಕತ್ತಂತ ಕ್ಯಾರ ನಾವು ಹೇಳ್ಬೋದು. ಇದ್ರಾಗ ಸಮಲ ನಮ್ಮ ಸೈನಿಕರು ತಮ್ಮ ಶೌರ್ಯವನ್ನು ತೋರಿಸಿದರು. ನೋಡಿ, ಈ ಸದ್ಯ ಇದು ತದ್ರೂಪ ಯುದ್ಧ ನಡೆಯದಪ್ಪ ಅಂತ ಹೇಳ್ಕ್ಯಾರ ನಾವು ಈ ದೃಶ್ಯಾವಳಿ ಮೂಲಕ ನಾವು ಹೇಳ್ಬೋದು. ಈ ಎರಡನೇ ಮಹಾಯುದ್ಧದೊಳಗೆ ಚೆನ್ನಮ್ಮಗ ಸೋಲಾಕತ್ತಂತ ಹೇಳ್ಕ್ಯಾರ ಈ ದೃಶ್ಯಾವಳಿ ಮೂಲಕ ನಾವು ಹೇಳ್ಬೋದು. ಈಗೇನ ಏನು ನೋಡತ್ತೇವಲ್ಲ ಈ ದೃಶ್ಯ, ಇದು ಎರಡನೇ ಮಹಾಯುದ್ಧದೊಳಗನ ಕಿತ್ತೂರಿಗೆ ಸೋಲಾದ್ಮೇಲೆ ಚೆನ್ನಮ್ಮನ ಸೋಲಾದ ನಂತರ ಚೆನ್ನಮ್ಮನ ನೋಡ್ರಿ. ಈಗ ನಾವು ನೋಡತ್ತೇವಲ್ಲ, ಇದು ಗುಪ್ತ ಮಾರ್ಗ. ಸೋಲಾದ ಕಾರಣ ಚೆನ್ನಮ್ಮನ ಹೊರಕಳಿಸೋ ಸಂಬಂಧಾಗಿ ಈ ಗುಪ್ತ ಮಾರ್ಗದಿಂದನ ಚೆನ್ನಮ್ಮನ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತಾರೆ. ಅವಾಗ ಏನಾಕತ್ತಪ್ಪ ಅಂತಂತಂದ್ರೆ, ಈ ಆಂಗ್ಲರ್ದಾರಲ್ಲ ಇವರು ಚೆನ್ನಮ್ಮನ ಸೆರೆ ಹಿಡಿತಾರಂತ ಹೇಳ್ಕ್ಯಾರ ಈ ದೃಶ್ಯದ ಮೂಲಕ ನಾವು ಹೇಳ್ಬೋದು. ನೋಡಿರಿ, ಚೆನ್ನಮ್ಮ ಈ ಗುಪ್ತ ಮಾರ್ಗದಿಂದ ಹೊರಗೆ ಬರಾಕತ್ತಾಳು. ಅವಾಗ ಈಗಿನ ಆಂಗ್ಲದಾರಲ್ಲ, ಇವು ಆಂಗ್ಲರು ಚೆನ್ನಮ್ಮನ ಬಂಧಿಸ್ತಾರಂತ ಹೇಳ್ಕ್ಯಾರ. ಈ ದೃಶ್ಯಗಳ ಮುಖಾಂತರ ನಾನು ಹೇಳ್ಬೋದು. ಇದು ದೃಶ್ಯ ಎರಡನೇ ಮಹಾಯುದ್ಧದೊಳಗನ ಸೋಲಾದ ಮೇಲೆ ಏನು ಸಂಗೊಳ್ಳಿ ರಾಯಣ್ಣನ ಅಪ್ಪ ಅದನಲ್ಲ, ಅವ ಈ ನಂದಿ ಧ್ವಜವನ್ನು ರಕ್ಷಣೆ ಮಾಡಕ್ಕೆ ಹೋಕ್ಕಾನು. ಅವಾಗ ಬ್ರಿಟಿಷರ ಕಡೆಯಿಂದನ ಗುಂಡೇಟು ತಿಂದ್ಕ್ಯಾರ ಅವ ಸಾವನ್ನಪ್ತಾನು. ಈ ಸುದ್ದಿ ಕೇಳ್ಕ್ಯಾರ ರಾಯಣ್ಣ ಇಲ್ಲಿ ಬರ್ತಾನೆ. ಬಂದಾಗ ಈಗ ಬ್ರಿಟಿಷರಿಂದನ ಅವ ಬಂಧಿಸಲ್ಪಡ್ತಾನೆ ಅಂತ ಕ್ಯಾರ ನಾನು ಹೇಳ್ತಾನು. ಇದು ಕಿತ್ತೂರಿನ ಎರಡನೇ ಮಹಾಯುದ್ಧದಾಗ ಸೋಲಾದ ಮೇಲೆ ಆಮೇಲೆ ಕಿತ್ತೂರಿನ ಸೈನಿಕರನ್ನ ಆಮೇಲೆ ಕೇಂದ್ರ ಕಾರಾಗೃಹ ಧಾರವಾಡದೊಳಗೆ ಇಟ್ಟಿರೋ ದೃಶ್ಯ. ಇದೇನು ಎರಡನೇ ಸೋಲಾಕತ್ತಲ್ಲ, ಎರಡನೇ ಮಹಾಯುದ್ಧದ ಸೋಲಾದ ಮೇಲೆ ರಾಯಣ್ಣನ ಬಂತು, ಆಮೇಲೆ ಅವನ ಸಂಗಡಿಗರನ್ನು ಬಂತು. ಈ ಧಾರವಾಡ ಕೇಂದ್ರ ಗೃಹದೊಳಗೆ ಬಂಧಿಸಲ್ಪಟ್ಟಿರ್ತಾರೆ ಅಂತ ಹೇಳ್ಕ್ಯಾರ. ನಾವು ಈ ದೃಶ್ಯಾವಳಿ ಮೂಲಕ ನಮ್ಮ ಈ ಸದ್ಯ ಇದನ್ನು ನಾವು ನೋಡ್ಬೋದು. ನೋಡ್ರಿ, ಇದು ಧಾರವಾಡ ಜೈಲ. ಆಮೇಲೆ ಇದೇನಾಕತ್ತಪ್ಪ ಅಂದ್ರೆ ಆ ಜೈಲಿನೊಳಗನ ರಾಯಣ್ಣ ನೋಡೋಣತ್ತಲ್ಲ, ಇದು ರಾಯಣ್ಣ ಅದಾನು. ಆಮೇಲೆ ಈ ಸೈಡ ರಾಯಣ್ಣ ಸಂಗಡಿಗರು ಅದಾರ. ಈ ದೃಶ್ಯಾವಳಿ ಸಮಲ್ಲ ನಾವು ಇಲ್ಲಿ ನೋಡ್ಬೋದು. ಇದು ಎರಡನೇ ಮಹಾಯುದ್ಧದೊಳಗೆ ತುತ್ತಾದ ಇದು ಕಿತ್ತೂರಿನ ಕೋಟೆ. ಈ ಕಿತ್ತೂರಿನ ಕೋಟೆ ಯುದ್ಧದೊಳಗೆ ಅವನತಿ ಆಗೈತಲ್ಲ, ಆವಾಗ ರಾಯಣ್ಣ ಜೈಲು ಸೇರ್ತಾನೆ. ನೋಡ್ತಾರಲ್ಲ ರಾಯಣ್ಣ, ನೋಡ್ರಿ, ಇವ ರಾಯಣ್ಣ ರಾಯಣ್ಣ ಬಂತು, ಅವನ ಸಂಗಡಿಗರು ಬಂತು, ಜೈಲು ಸೇರ್ತಾರೆ. ಜೈಲು ಸೇರ್ಕ್ಯಾರ ಅಲ್ಲಿಂದ ಮರಳಿ ಜೈಲಿನಿಂದನ ಮರಳಿ ಬಂದ ಮೇಲೆ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಮತ್ತು ಅವರು ಕಿತ್ತೂರು ಕೋಟೆಗೆ ಬರ್ತಾರೆ. ಈ ಕಿತ್ತೂರು ಕೋಟೆ ನೋಡ್ಕ್ಯಾರ, ಈ ಕಿತ್ತೂರು ಕೋಟೆ ಇದು ಬಾಂಬ್ ದಾಳಿಗಾತು ಏನು ಅವನತಿ ಆಗಿರ್ತೈತಲ್ಲ, ಇದನ್ನು ನೋಡಿಕ್ಯಾರ ಅವರು ಮರಗ್ತಾರೆ. ಯಾಕಂತಂದ್ರೆ ಈ ವಾಡೆದೊಳಗನ ಅವರು ಬೆಳೆದವರು, ದೊಡ್ಡವರು ಆದವರು. ಇದು ನೋಡಿಕ್ಯಾರ ಅವ್ರಿಗೆ ಭಾಳ ಮನುಷ್ಯ ನೋವು ಆಕತ್ತಂತ ಹೇಳ್ಕ್ಯಾರ. ಈ ಘಟನೆಯ ಮೂಲಕ ನಾವು ನೋಡ್ಬೋದು. ನೋಡತ್ತಾರಲ್ಲ, ಈ ಕಿತ್ತೂರಿನ ಕೋಟೆ ಹಾಳಾದದ್ದು ನೋಡ್ಕ್ಯಾರ ರಾಯಣ್ಣ ಮನುಷ್ಯ ನೋವು ಮಾಡ್ಕೋ ದೃಶ್ಯ ಇದು. ಎರಡನೇ ಮಹಾಯುದ್ಧ ಆದ ಮೇಲೆ ಚೆನ್ನಮ್ಮ ಏನಕ್ಕ ಅಂದ್ರೆ ಬಂಧಿಸಲ್ಪಡ್ತಾಳೆ. ಬಂಧಿಸಲ್ಪಟ್ಟ ಮೇಲೆ ಚೆನ್ನಮ್ಮನ ಅವರ ಬಂಧನದಾಗ ಇಟ್ಟಿರ್ತಾರೆ. ಬರೇ ಆ ಬಂಧನದಾಗ ಇಟ್ಟಿರ್ತಾರೆ. ನಾವು ಬಂಧನದಾಗ ಇಟ್ಟ ಮನೆ ನೋಡಕ್ಕೆ ಒಳಗೆ ಹೊಂಟನು ನೋಡ್ರಿ.
ಈ ದೃಶ್ಯ ಏನಪ್ಪ ಅಂತಂತಂದ್ರೆ, ಏನು ಚೆನ್ನಮ್ಮ ಸೆರೆ ಆಕತ್ತಲ್ಲ, ಸೆರೆ ಹಿಡಿದ ಮೇಲೆ ಇಲ್ಲಿ ರಾಯಣ್ಣ ಏನು ಮಾಡ್ತಾನಪ್ಪ ಅಂತಂತಂದ್ರೆ, ಚೆನ್ನಮ್ಮನ ಈ ಬಂಧಿತ ಖಾನೆದೊಳಗೆ ಬಂಧನದಾಗ ಇಟ್ಟಿರ್ತಾರೆ. ನೋಡ್ತಾರಲ್ಲ, ನೋಡ್ರಿ, ಇಲ್ಲಿ ಚೆನ್ನಮ್ಮ ಅದಾಳು, ಇಲ್ಲಿ ಚೆನ್ನಮ್ಮ ಅದಾಳು. ಚೆನ್ನಮ್ಮನ ಈ ಬಂಧನ ಕಾರಣದೊಳಗನ ಬಂಧನದಾಗ ಇಟ್ಟಿರ್ತಾರೋ ನೋಡ್ರಿ. ಇದು ಚೆನ್ನಮ್ಮನ ಸೆರೆಮನೆ ನೋಡ್ತಾರಲ್ಲ. ನೋಡ್ರಿ, ಇಲ್ಲಿ ರಾಯಣ್ಣ ಏನು ಮಾಡ್ತಾನ ಅಂತಂದ್ರೆ, ಜಂಗಮ ವೇಷದೊಳಗನ ಏನು ಮಾಡ್ತಾನಪ್ಪ ಅಂತಂದ್ರೆ, ಇಲ್ಲಿ ಚೆನ್ನಮ್ಮ ನೋಡಕ್ಕೆ ಬರ್ತಾನೆ. ನೋಡ್ರಿ, ಇಲ್ಲಿ ಚೆನ್ನಮ್ಮ ಅದಾಳು. ಚೆನ್ನಮ್ಮನ ನೋಡಕ್ಕಂತ ಹೇಳ್ಕ್ಯಾರ ಇಲ್ಲ ರಾಯಣ್ಣ ಜಂಗಮ ರೂಪ ತಾಳ್ಕೊಂಡು ಬಂದಾನ. ನೋಡ್ರಿ, ಈ ದೃಶ್ಯ ಅಗದಿ ಅದ್ಭುತ ಅಂತ ಕ್ಯಾರ ನಾ ಹೇಳ್ತಾನು. ನೋಡ್ತಾರಲ್ಲ, ಚೆನ್ನಮ್ಮ ತಾಯಿಯನ್ನು ನೋಡೋ ಇದಕ್ಕಾಗಿ ನೋಡ್ರಿ. ಎರಡನೇ ಮಹಾಯುದ್ಧ ಆದಮೇಲೆ ಚೆನ್ನಮ್ಮ ಸೆರೆ ಸಿಗ್ತಾಳು. ಆಮೇಲೆ ರಾಯಣ್ಣ ಅವ ಜೈಲ್ವಾಸ ಹೋಗ್ತಾನೆ. ಜೈಲು ಮುಗಿಸಿ ಬಂದ ಮೇಲೆ ಆಮೇಲೆ ಚೆನ್ನಮ್ಮನ ಬಂಧನದಾಗ ಅದಾಳ ಅಂತ ಸುದ್ದಿ ಹತ್ತಿಕ್ಯಾರ ರಾಯಣ್ಣ ಏನು ಮಾಡ್ತಾನಪ್ಪ ಅಂತಂತಂದ್ರೆ, ನೋಡ್ತಾರಲ್ಲ, ಈ ಥರ ಜಂಗಮ ವೇಷದಿಂದನ ಚೆನ್ನಮ್ಮ ತಾಯಿನ ನೋಡೋ ದೃಶ್ಯ ಇದು. ಈ ದೃಶ್ಯನೂ ಭಾಳ ಅದ್ಭುತ ಅಂತ ಐತಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ಬೋದು. ಈಗ ನಾನು ನೋಡತ್ತವಲ್ಲ, ಇದು ಗುಹೆ. ಇದು ಯಾವ ಗುಹೆಯಪ್ಪ ಅಂತಂದ್ರೆ, ಪಶ್ಚಿಮ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಗುಹೆದಾಗ ರಾಯಣ್ಣ ಮತ್ತು ಸಂಗಡಿಗರು ಹೋರಾಟದ ರೂಪವೇಷಗಳನ್ನು ಹೆಂಗೆ ಮಾಡೋಣ ಅಂತ ಕ್ಯಾರ ವಿಚಾರ ಮಾಡೋ ದೃಶ್ಯ. ಬರ್ರಿ, ಈ ಸದ್ಯ ನಾವು ಈ ಗುಹೆ ಒಳಗೆ ಹೋಗೋಣ. ಇದು ಗುಹೆ ಯಾವ ಥರ ಆಗ್ಯದಪ್ಪ ಅಂತಂತಂದ್ರೆ, ತದ್ರೂಪಮಗೆ ದೊಡ್ಡ ಗುಡ್ಡದೊಳಗೆ ಏನು ಗುಹೆ ಗವಿ ಅಂತಾರಲ್ಲ, ಗವಿ ಟೈಪ್ ಐತಿ ನೋಡತ್ರಲ್ಲ. ಇದು ಸೇಮ್ ಗವಿನ ಐತಿ ನೋಡ್ರಿ. ಈ ಗವಿ ಒಳಗನ ರಾಯಣ್ಣ ಮತ್ತು ಸಂಗಡಿಗರು ಏನು ಮಾಡ್ತಾರಪ್ಪ ಅಂತಂತಂದ್ರೆ, ಬರೀ ತೋರಿಸ್ತಾನೆ ನೋಡ್ರಿ.
ನೋಡ್ರಿ, ಇಲ್ಲಿ ರಾಯನು ಅದಾನು. ನೋಡ್ರಿ, ಇಲ್ಲಿ ರಾಯನು ಅದಾನು. ಆಮೇಲೆ ಅವನ ಎಲ್ಲ ಸಂಗಡಿಗರದಾರ. ಅವರೆಲ್ಲರೂ ಕೂಡಿಕ್ಯಾರ ತಮ್ಮ ಮುಂದಿನ ಉದ್ದೇಶವನ್ನು ಎಲ್ಲರೂ ಮಾತಾಡಕತ್ತಾರ. ತಮ್ಮ ಮುಂದಿನ ನಡೆ ಏನು ಅನ್ನೋದನ್ನು ಇಲ್ಲಿ ಅವರು ಮಾತಾಡತ್ತಾರು. ನಂತರ ಏನು ಮಾಡ್ತಾರಪ್ಪ ಅಂತಂತಂದ್ರೆ ಇಲ್ಲಿ ಮಾತಾಡಿಕೊಂಡಕ್ಯಾರ ಬರೇ ಇದ ಗುಹೆ ಒಳಗನ. ನೋಡ್ರಿ, ನೋಡ್ರಿ, ಇದು ಯುದ್ಧದ ತಾಲೀಮು. ನೋಡ್ರಿ, ನೋಡತ್ತಾರಲ್ಲ, ಇದು ತನ್ನ ಸಂಗಡಿಗರಿಗೆಲ್ಲ ಈ ಗುಡ್ಡದಾಗನ ಏನು ದೊಡ್ಡ ಗವಿ ಐತಲ್ಲ, ಗವಿ ಒಳಗನ ತನ್ನ ಸಂಗಡಿಗರಿಗೆಲ್ಲ ತಮ್ಮ ಯುದ್ಧ ತರಬೇತಿಯನ್ನು ಕೊಡೋ ದೃಶ್ಯ ಇದು. ಇದು ಸಮಲ್ಲ ನೋಡಾಕ ಭಾಳ ಅದ್ಭುತ ಅಂತ ಹೇಳ್ಕ್ಯಾರ ನಾವು ನೋಡ್ಬೋದು. ನೋಡ್ರಿ, ಈ ಗವಿ ಇದು ತದ್ರೂಪಂಗೆ ಗವಿ ಗವಿ ಹಂಗೈತೆ ಅಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ನೋಡ್ರಿ, ಇದೆಲ್ಲ.
ಎಲ್ಲ ನನ್ನ ರೈತ ಬಾಂಧವರಿಗೆ ನಾ ಏನು ಹೇಳ್ತಂತಂದ್ರೆ, ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ ಇನ್ನು ನಾನು ನಾಲ್ಕನೇ ಭಾಗವನ್ನು ಮುಂದಿನ ವಿಡಿಯೋದಾಗ ತೋರಿಸ್ತೇನಂತ ಇಷ್ಟು ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.